ಗಿಡಗಳೆಲ್ಲ ದೊಡ್ಡವೇ ಆಗ್ಬಿಟ್ಟು.
ಹಾಂ, ದೊಡ್ಡವ. ಇವೇನು ಒಂದು ಮೂರ್ ನಾಲ್ಕು ವರ್ಷ ಇದ್ರೆ ಸಾಕು ಸರ್, ಬಳಕೆ.
ನೇಣ ಕಡೆ.
ಅಲ್ಲಿ ತಾಳೂರು ಬನ್ನಿ.
ಹಾಂ ಹಾಂ, ಒಂದು ನಿಮಿಷ.
ನಮ್ಮ ಭಾರತ ದೇಶದ ಚುನಾವಣೆ, ಅದಕ್ಕಾಗಿ ನಾವೆಲ್ಲ ಮತ ಚಾಲನೆಯನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಮತ್ತೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಗಳಾಗಬೇಕು. ನಮ್ಮ ದೇಶ ಸದ್ಯಕ್ಕೆ ಐದು ಸ್ಥಾನಕ್ಕೆ ತಂದಿದ್ದಾರೆ ಅವರು. ಹದಿನೇಳು ಸ್ಥಾನದಿಂದ ಮೊದಲನೇ ಸ್ಥಾನಕ್ಕೆ ನಮ್ಮ ದೇಶ ಇಡೀ ವಿಶ್ವದಲ್ಲೇ ಬರಬೇಕು ಅಂತೇಳಿ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡಿ ಈ ದಿನ ಮತವನ್ನು ಮಾಡಿದ್ದೇವೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಮಂಡ್ಯ ಜಿಲ್ಲೆಯ ಬಿಜೆಪಿ ಮತ್ತು ಜೆ ಡಿ ಎಸ್ನ ಅಲಯನ್ಸ್ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿಯವರು ಅಭ್ಯರ್ಥಿಯಾಗಿರೋದ್ರಿಂದ ಅತಿ ಹೆಚ್ಚು ತೆನೆ ಹೊತ್ತ ಮಹಿಳೆಗೆ ಮತವನ್ನು ಹಾಕಿ ಅತಿ ಹೆಚ್ಚು ಬಹುಮತದಿಂದ ಕುಮಾರಸ್ವಾಮಿಯವ್ರನ್ನ ನರೇಂದ್ರ ಮೋದಿಯವರ ಸಂಪುಟಕ್ಕೆ ಕಳಿಸುವಂಥ ಕೆಲಸಗಳನ್ನು ಪ್ರತಿಯೊಬ್ಬರು ಮಾಡಬೇಕು ಅಂತೇಳಿ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು. ಎಷ್ಟಾಗಿದೆ ಓಟು ಕೇಳಲೇ ಇಲ್ಲ ನಾವು.
ಇಲ್ಲ, ಇನ್ನ ಈಗ ಹತ್ತು ಗಂಟೆ ಮೇಲೆ ಪಿಕಪ್ ಆಗ್ಬಿಡುತ್ತೆ.
ನಾವು
ಒಳಗಡೆ ಮೊಬೈಲ್ ಅಲೋ ಇಲ್ವಲ್ಲ.
ಯಾರು ಹೋಗ್ಬಿಡು ಹೋಗ್ಬಿಡ ಸರ್. ಇದ್ಯಾಕೆ ಏನು ಹಿಂದೆ ಆಡ್ ಬರ್ತಿದ್ದಲ್ಲ ಅಂತ ಏನು.
ಈ ದಿನ ನಮ್ಮ ಭಾರತ ದೇಶದ ಚುನಾವಣೆ, ಅದರಲ್ಲಿ ಮೈತ್ರಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಆದಂತ ಕುಮಾರಸ್ವಾಮಿ ಅವರು ಮಂಡ್ಯ ಜಿಲ್ಲೆ ಅತಿ ಹೆಚ್ಚು ಬಹುಮತದಿಂದ ಗೆದ್ದು ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ಮಂತ್ರಿ ಆಗುವಂತ ಲಭ್ಯ ಇದೆ. ತಾವೆಲ್ಲ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬರು ನಮ್ಮ ತೆನೆ ಹೊತ್ತ ಮಹಿಳೆಗೆ ಮತವನ್ನು ಮಾಡಿ ಕುಮಾರಸ್ವಾಮಿ ಅವ್ರನ್ನ ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಿಸಿ ದಿಲ್ಲಿಗೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಕೈ ಬಿಟ್ಟು ಕಳಕಳಿಯಿಂದ ಬೇಡ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.